ಸಿಲಿಕಾನ್ ಸಿಟಿಯಲ್ಲಿ 'ಟಬಿಬಿಯಾ' ಕಾರುಬಾರು, ಪ್ರಕೃತಿಯ ವೈಭವಕ್ಕೆ ಮನಸೋತ ಜನ. ಯಾವ ಜಪಾನಿಗೂ ಕಮ್ಮಿ ಇಲ್ಲ ನಮ್ಮ ಬೆಂಗಳೂರು. ಮಾಗಿಯ ಚಳಿಗೆ ಅರಳಿ ನಿಂತ ಪಿಂಕ್ ಫ್ಲವರ್ಸ್. ರೀಲ್ಸ್, ಫೋಟೋಶೂಟ್ನಲ್ಲಿ ಬ್ಯುಸಿಯಾಗಿದ್ದಾರೆ ಸಿಲಿಕಾನ್ ಸಿಟಿ ಮಂದಿ. ಪಿಂಕ್ ಹೂ ಸೊಬಗು ನೋಡಿ ಹೀರಿಕೊಳ್ಳಲು ಬಂದಿವೆ ನೂರಾರು ಜೇನುನೊಣಗಳು. ಚಳಿಗಾಲ ಆರಂಭವಾಯಿತಂದ್ರೆ ಕಬ್ಬನ್ ಪಾರ್ಕ್ನಲ್ಲಿ ಹೂಗಳ ಲೋಕವೇ ಅರಳುತ್ತೆ. ಇನ್ನು ಕಾಲೇಜು ಬಂಕ್ ಮಾಡಿ ಪ್ರಕೃತಿಯ ಸೊಬಗು ನೋಡಲು ಬಂದ ತರುಣಿಯರು. ಮಾಗಿಯ ಚಳಿಗೆ ಅರಳುತ್ತೆ ಈ ಅಮೆರಿಕ ಮೂಲದ ಟಬಿಬಿಯಾ ರೋಸಿಯಾ. ಈ ಪಿಂಕ್ ಹೂಗಳು ಪುಷ್ಪ ಪ್ರಿಯರ ಮನಸ್ಸಿಗೆ, ಕಣ್ಣಿಗೆ ನೀಡುತ್ತಿದೆ ಮುದ. ಇಡೀ ಮರದಲ್ಲಿ ಒಂದು ಎಲೆಗಳು ಇಲ್ಲದೆ ಪಿಂಕ್ ಹೂಗಳೇ ಅರಳಿ ನಿಂತಿವೆ. ಮರವೇ ಒಂದು ಗುಲಾಬಿ ಛತ್ರಿಯಂತೆ ನಯನ ಮನೋಹರವಾಗಿದೆ ಈ ಮರ. ಬೆಂಗಳೂರು ಮಂದಿಯನ್ನ ಕಣ್ಮನ ಸೆಳೀತಾ ಇವೆ ಈ ಹೂಗಳು. ಕಲರ್ಫುಲ್ ಆಗಿ ಕಂಗೊಳಿಸುವ ಈ ಹೂಗಳ ಮುಂದೆ ನಿಂತು ಸೆಲ್ಫಿ ತೆಗೆದು ಸಂಭ್ರಮಿಸುತ್ತಿರೋ ಸಂಖ್ಯೆ ಹೆಚ್ಚು.